ಈಗ ಹೆಣ್ಮಕ್ಳಿಗೆ ನೀವು ಕಿಟ್ ವಿತರಣೆ ಮಾಡಿದ್ರಲ್ರಿ, ಅದ್ರ ಹಿಂದಿನ ಸ್ವಲ್ಪ ಇದು ಹೇಳ್ರಿ ನಮಗೆ.
ಹ್ಞೂ ಈಗ ಏನು ಸಿಜರಿ ಆಗೋದು, ಈಗ ಡೆಲಿವರಿ ಆಗೋದು, ಮಕ್ಕಳಿಗೆ ಏನು ಕಿಟ್ ವಿತರಣೆ ಮಾಡಿದೆವಪ್ಪ ಅಂದ್ರೆ ಅದು ಯಾಕೆ ಮಾಡಿನಪ್ಪ ಅಂದ್ರೆ ನಂದೊಂದು ಇತಿಹಾಸದಾಗ ನಾ ಭಾಳ ಗರೀಬಿ ಪರಿಸ್ಥಿತಿ, ನಾನು ಭಾಳ ಗರೀಬ್ ಕುಟುಂಬದಾಗ ನಾ ಬಂದವ. ಇಲ್ಲಿ ನಾ ಸಾಲಿ ಕಲಿಬೇಕಪ್ಪ ಅಂದ್ರೆ ನಮ್ಮ ಮನೆಯವ್ರು, ನಮ್ಮ ತಾಯಿಯವರು ಕಣ ಮಾಡ್ಕೊಂಬ ಬರ್ತಿದ್ರು. ಆ ಹಳ್ಯಾಗ ನೋಡಪ್ಪ ಅಂದ್ರೆ ನಮ್ಮ ಮನ್ಯಾಗ ಕೂ ನಮ್ಗೆ ಉಳ್ಳುಕ್ ಸಿಗ್ತಿರ್ಲ. ನಾ ಆ ಟೈಮ್ದಾಗ ಏನು ಮಾಡ್ತಿದ್ದೆ, ಸಾಲಿ ಕಲಿಯಾಗ ಇಂಡಿ ತಾಲೂಕದಾಗ ಇಂಡಿ ಬಸ್ ಸ್ಟ್ಯಾಂಡ್ ಒಳಗೆ ನಾ ಬಾಳೆಕಾಯಿ ಸೊಟ್ಟಿ ತಿಂದು ನಾ ಸಾಲಿ ಕಲಿತೀನಿ. ಅದಕ್ಕೆ ಇಲ್ಲಿ ಯಾರೇ ಬರೋರು, ಯಾಕಂದ್ರೆ
हाँ,
ಅಂತ ಬಡ ಕುಟುಂಬದವ್ರು ಬರ್ತಾರಂತೇಳಿ ಇವತ್ತನ ಆ ಸಹಾಯ ಮಾಡಕ್ಕೆ ನಾವು ಮುಂದಾಗಿ. ಇಲ್ಲಿ ಬರೋರೆಲ್ಲ ಬಡ ಕುಟುಂಬದವ್ರು ಬರ್ತಾರೆ, ಯಾರು ರೊಕ್ಕಿಸ್ತವ್ರು ಬರಲ್ಲ. ಈ ಸರ್ಕಾರ ದವಾಖಾನೆಯಲ್ಲಿ ಸಿಸ್ಟಮ್ ಭಾಳ ನಾನು ಭಾಳ ಚಲೋ ಆಗ್ಯದ ಅಂತೇಳಿ ಇವತ್ತ ನಾ ರಕ್ತದಾನ ನಮ್ಮ ಹುಟ್ಟುಹಬ್ಬ ಸದ್ದಮ್ಮನವರು ನಮ್ಮದು ನಮ್ಮ ವೆಂಕಟರಮಣ ಹುಟ್ಟುಹಬ್ಬದ ಕಾಲಾಗ ಇವತ್ತ ನಾವು ರಕ್ತದಾನ ಮಾಡಬೇಕು. ಯಾಕಪ್ಪ ಅಂದ್ರೆ ಅದಕ್ಕೆ ದ ಎಲ್ಲ ನಮ್ಮ ಡಾಕ್ಟರ್ಸ್.
ತೋರಿ, ಟೆನ್ಷನ್ ತೊಗೊಬೇಡ್ರಿ.
मैं सबका दिल से शुक्रिया अदा करता हूँ, क्योंकि सब लोग जो आके अपना कीमती वक्त निकाल के आके जो ब्लड डोनेट किए, उनका हमारे ऊपर एक बहुत बड़ा एहसान किए हो। और उनको भी एक जो उनका खून किसी और पेशेंट को गया बोले तो एक लेकिन जान बची बोले तो उनका सवाब भी आखिर तक इंशाल्लाह उनको मिलते रहेगा। और ऐसा हमारा बर्थडे बोल के दी और कभी भी किसी तकलीफ रही बोले तो फोन आया बोले तो कौन सा पॉजिटिव है।
ಇಷ್ಟೇ ರೀ.